ಹೊಸಕೋಟೆ ನಗರದ ಎಂವಿ ಬಡಾವಣೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ವಿದ್ಯಾರ್ಥಿಗಳಿಗೆ ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗದ ಟ್ರಸ್ಟ್ ವತಿಯಿಂದ ನೋಟ್ಬುಕ್ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ ಟ್ರಸ್ಟ್ ಅಧ್ಯಕ್ಷರಾದಂತಹ ಮಂಜುನಾಥ್, ಖಜಾಂಚಿ ಆನಂದ್ ಕುಮಾರ್, ಕಾರ್ಯದರ್ಶಿ ಸೋಮಶೇಖರ್, ಸದಸ್ಯರಾದ ನಟರಾಜ್, ರಾಜಣ್ಣ, ರಾಮಾಂಜಿನಿ, ಮಧು, ಈರಣ್ಣ, ಮನೋಹರ್, ಮುಖ್ಯ ಶಿಕ್ಷಕಿ ಲಕ್ಷ್ಮಿ, ನಿವೃತ್ತ ಶಿಕ್ಷಕಿ ವಿಜಯಲಕ್ಷ್ಮಿ ಸೇರಿದಂತೆ ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದು ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದ ಬಳಿಕ ಶ್ರೀ ಧರ್ಮಸ್ಥಳ ಮಂಜುನಾಥ ಹೊಸಕೋಟೆ ಸೇವಾ ಬಳಗ ಟ್ರಸ್ಟ್ನ ಅಧ್ಯಕ್ಷರಾದ ಮಂಜುನಾಥ್ರವರು ಮಾತನಾಡಿ, ಸುಮಾರು ಇಬ್ಬರು ಸದಸ್ಯರಿಂದ ಪ್ರಾರಂಭವಾದಂತಹ ಟ್ರಸ್ಟ್ ನಾನೂರು ಸದಸ್ಯರನ್ನ ಹೊಂದಿದ್ದು, ಸದಸ್ಯರು ಗಳಿಸಿದ ಹಣದಲ್ಲಿ ಒಂದಿಷ್ಟು ಸಂಗ್ರಹಿಸಿ ಸಮಾಜ ಸೇವೆ ಮಾಡುವಲ್ಲಿ ತನ್ನಿಲರಾಗಿದ್ದೇವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದಿಂದ, ಅವರ ಪ್ರೇರಣೆಯೊಂದಿಗೆ ಸಂಘದ ವತಿಯಿಂದ ಸುಮಾರು ಐದು ವರ್ಷಗಳಿಂದ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡುವ ಕೆಲಸ ಮಾಡುತ್ತಿದ್ದೇವೆ. ಪ್ರಸಕ್ತ ಸಾಲಿನಲ್ಲಿ ಸುಮಾರು ಆರು ಸಾವಿರ ನೋಟ್ ಪುಸ್ತಕಗಳನ್ನು ಸರ್ಕಾರಿ ಶಾಲೆಗಳಿಗೆ ವಿತರಣೆ ಮಾಡುವ ಕಾರ್ಯವನ್ನು ಮಾಡುತ್ತಿದ್ದೇವೆ. ಇದನ್ನು ಪಡೆದುಕೊಂಡ ವಿದ್ಯಾರ್ಥಿಗಳು ಸಮಾಜದಲ್ಲಿ ಸತ್ಪ್ರಜೆಗಳಾಗಿ ರೂಪುಗೊಂಡು ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಬೇಕು. ಆಗ ಮಾತ್ರ ನಾವು ಮಾಡುವ ಕೆಲಸಕ್ಕೆ ಸಾರ್ಥಕತೆ ಬರಲು ಸಾಧ್ಯ ಎಂದು ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನು ಹೇಳಿದರು.
ಈ ದಿನ ನಮ್ಮ ಹೊಸಕೋಟೆ ಸೇವಾ ಬಳಗದಿಂದ ವಿ ವಿ ಎಕ್ಸ್ಟೆನ್ಷನ್ ಅಲ್ಲಿ ಇರ್ತಕ್ಕಂಥ ಶಾಲೆನ ಆಯ್ಕೆ ಮಾಡ್ಕೊಂಡಿದ್ವಿ. ಯಾಕಂದ್ರೆ ಈ ಶಾಲೆಗೆ ನಮ್ಗೆ ತುಂಬಾ ಬಾಂಧತ್ವ. ನಾವು ಹೊಸಕೋಟೆಗೆ ಮೂವತ್ತು ವರ್ಷ ಆಯ್ತು ಬಂದು, ಇಪ್ಪತ್ತೈದು ವರ್ಷದಿಂದ ನಿಮ್ ಶಾಲೆ ಮುಂದೆನೆ ನಾವು ಕುತ್ಕೊಳ್ತಾ ಇದ್ವಿ ಪ್ರತಿ ದಿವಸ. ಆ ಶಾಲೆ ಮುಂದೆ ಪ್ರತಿ ದಿವಸ ಕುತ್ಕೊಂಡು ಪ್ರತಿ ದಿವಸ ಶಾಲೆ ನೋಡ್ತಾ ಇದ್ವಿ. ಆದ್ರೆ ಇದನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ನಾವು ಈ ಸಂ- ಸಂಸ್ಥೆನ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾವೊಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ಜನ ಸ್ನೇಹಿತರು ಒಂದು ಚೀಟಿ ಮಾಡ್ಬೇಕಾದ್ರೂ ಇದೇ ಜಾಗದಲ್ಲೇ, ಇದೇ ಸ್ಥಳದಲ್ಲೇ ನಾವು ಪ್ರಾರಂಭ ಮಾಡಿದ್ವಿ. ಈ ಶಾಲೆ ಎದುರುಗಡೆನೆ ಇಲ್ಲೇ ಪ್ರಾರಂಭ ಮಾಡಿ ನಾವು ಇಲ್ಲಿವರೆಗೂ ಇದನ್ನ ಬೆಳೆಸ್ಕೊಂಡ್ ಬರ್ತಾ ಇದೀವಿ. ಈ ಇದೇ ರೋಡಲ್ಲೇ ನಮ್ದು ಬಿಸ್ನೆಸ್ ಅಂಗಡಿ ಇತ್ತು, ಮಾಡ್ಕೊಂಡಿರ್ತಾ ಇದ್ವಿ.
ಅದಕ್ಕೋಸ್ಕರ ನಮ್ ಶಾಲೆ ಈಗಿದ್ದು ನಮ್ ನಮ್ಮ ಹೊಸಕೋಟೆಯಲ್ಲಿ ಅಂದ್ರೆ ನಮ್ದೇ ಶಾಲೆ ಅನ್ನೋ ರೀತಿ ಇದೆ ನಮ್ಗೆ. ಇವತ್ತು ಈ ವೇದಿಕೆ ಮೇಲೆ ಕುತ್ಕೋಬೇಕಾದ್ರೆ ನಾವು ಯೋಚನೆ ಮಾಡಿದ್ವಿ, ನಾವು ಆ ವೇದಿಕೆಗೆ ಕುತ್ಕೊಳ್ಳೋಂತ ಅರ್ಹರಲ್ಲ, ಆದ್ರೂ ನಮ್ ನಮ್ಗೆ ಒಂದು ಅವಕಾಶ ಸಿಕ್ಕಿದೆ, ಕುತ್ಕೊಂಡಿದೀವಿ. ಅದೇ ರೀತಿ ಮಕ್ಕಳು ಯಾವತ್ತೂ ಅಷ್ಟೇ ಎಲ್ಲಾರು ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿರೋರೆ. ಸರ್ಕಾರಿ ಶಾಲೆಯಲ್ಲಿ ಓದೋರು ಯಾರು ಬಡ ಮಕ್ಕಳಲ್ಲ, ಅನುಕೂಲ ಸಿಗದೆ ನಾವು ಓದ್ತಾ ಇದೀವಿ. ಯಾರು ಬಡ ಮಕ್ಕಳು ಅಂತೇಳಿ ನಾವು ಅದನ್ನ ಮಾತಾಡೋದು ಬೇಡ. ಪ್ರೀತಿಯಿಂದ ಪ್ರೀತಿಯಾಗಿ ಪ್ರೀತಿ ಉಪಯೋಗಿಸ್ಕೊಂತ ಬಳಸ್ಕೊಳ್ಳೋಣ. ನಾಳೆ ದಿವಸ ಯಾರಾದ್ರೂ ಯಾವ್ದಾದ್ರು ಒಂದು ಸೇವೆ ಅಥವಾ ಎಲ್ಲಾದ್ರೂ ಒಂದ್ ಕಡೆ ಧೈರ್ಯವಾಗಿ ನಿಂತ್ಕೋಬೇಕಾದ್ರೆ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿದ್ರೆ ಮಾತ್ರ. ನಾವು ತುಂಬಾ ಯಾವ್ದೋ ಒಂದ್ ಶಾಲೆಯಲ್ಲಿ ಓದಿ ಎಲ್ಲೋ ಒಂದ್ ಕಡೆ ಹೋದಾಗ ಅವ್ರು ಏನ್ ಮಾಡ್ತಾರೆ, ಬರೀ ಆಚೆ ಕಡೆ ಮಾತ್ರ ಗಮನಿಸ್ತಾರೆ. ಒಂದ್ ಹಳ್ಳಿ ನಾವು ಒಂದು ಹಿಂದೆ ಬಂದಿರ್ತಕ್ಕಂಥ ನಾವು ಬೆಳೆದಿರೋ ರೀತಿನ ಯಾರು ಗಮನಿಸೋದಿಲ್ಲ. ಈ ವಿಜಯಮ್ಮ ಮೇಡಮ್ ಅವ್ರು ಹೇಳಿದ್ರು, ಈ ಶಾಲೆ ಓಪನ್ ಆಗ್ಬೇಕಾದ್ರೆ ಯಾವ ರೀತಿ ಓಪನ್ ಆಯ್ತು, ಯಾವ ರೀತಿ ದಾನಿಗಳು ಸಿಕ್ಕಿದ್ರು ಅಂತ. ಆ ರೀತಿ ದಾನಿಗಳಾಗ್ಬೇಕಾದ್ರೆ ನಿಮ್ ನಿಮ್ಮಂತವ್ರಿಂದಾನೇ ಸಾಧ್ಯ. ಅದಕ್ಕೋಸ್ಕರ ನೀವು ಮುಂದೆ ಏನ್ ಈಗ ಎಜುಕೇಶನ್ ಮಾಡ್ತಿದ್ದೀರಾ, ನಿಮ್ ನಿಮ್ಮ ಸೌಕರ್ಯ ಯಾವ ರೀತಿ ಇರುತ್ತೆ, ಮುಂದೆ ಒಳ್ಳೆ ಎಜುಕೇಶನ್ ಮಾಡಿ ಆದಷ್ಟು ಎಲ್ಲಾದ್ರೂ ಒಂದ್ ಕಡೆ ದಾನ ಅಂತ ಇದಿಲ್ಲ. ಈಗ ನಾವ್ ಇಲ್ಲಿ ಏನ್ ಮಾಡ್ತಾ ಇದೀವಿ, ದಾನ ಅಲ್ಲ ಸೇವೆ. ನಾವೊಂದ್ ಸೇವೆ ಸಮಿತಿಯನ್ನೇ ಮಾಡ್ಕೊಂಡಿರೋದು. ನಾವ್ ಏನ್ ಮಾಡ್ತಾ ಇದೀರ ಅದು ಪೂರ್ತಿ ಸೇವೆ ಮಾಡ್ತಾ ಇದೀವಿ. ಆ ಸೇವೆನ ಮುಂದುವರ್ಸ್ಕೊಂಡು ಹೋಗೋಣ. ದಯವಿಟ್ಟು ಎಲ್ಲಾರು ಇದನ್ನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಹಾಕಿರೋದು ಅವರ ಒಂದು ಸೇವಾ ಶ್ರೇಷ್ಠತೆಗೆ ಸಂಕೇತ ಅದು. ಹಾಗಾಗಿ ನಿಮಗೆ ಏನು ಉಚಿತವಾಗಿ ಈ ಕೇಳಿಸ್ಕೊಳ್ಳಿ, ನೋಟ್ ಪುಸ್ತಕನ ಬ್ಯಾಗನ್ನು ಕೊಡ್ತಾ ಇದ್ದಾರೆ, ಅದನ್ನ ತುಂಬ ಚೆನ್ನಾಗಿ ಬಳಸ್ಕೋಬೇಕು ನೀವು. ಕೊಡೋದು ಅಥವಾ ತಗೊಳ್ಳೋದು ಮುಖ್ಯ ಅಲ್ಲ, ಆ ತಗೊಂಡಿದ್ದನ್ನ ನಾವು ಹೇಗೆ ಬಳಸ್ಕೊಳ್ತೀವಿ ಅನ್ನೋದು ಮುಖ್ಯ. ಯಾಕೆಂದ್ರೆ ಏನಾಗಿದೆ ಅಂದರೆ ಈಗ ಮಕ್ಕಳಿಗೆ ಈಗ ಇದೇ ಪುಸ್ತಕನ ನೀವು ಕೊಂಡ್ಕೋಬೇಕು ಅಂದರೆ ಐವತ್ತು ರೂಪಾಯಿ ಕೊಡಬೇಕು ಅಂಗಡಿಯಲ್ಲಿ, ಅದೇ ಬ್ಯಾಗ್ ತಗೋಬೇಕು ಅಂದರೆ ಮುನ್ನೂರು ರೂಪಾಯಿ ಕೊಡಬೇಕು. ನಾವು ಅಷ್ಟು ದುಡ್ಡು ಕೊಟ್ಟಿದ್ರೆ ಅದ್ರ ಬೆಲೆ ಗೊತ್ತಾಗುತ್ತೆ ನಮಗೆ. ಇದು ಸುಮ್ಮನೆ ಬಂದಿರುತ್ತಲ್ಲ, ಎಲ್ಲರೂ ಹಾಗೆ ಮಾಡ್ತೀರ ಅಂತ ಹೇಳ್ತಾ ಇಲ್ಲ. ಕೆಲವು ಮಕ್ಕಳಿಗೆ ಸುಮ್ಮನೆ ಬಂದಿರೋದ್ರ ಬಗ್ಗೆ ಉದಾಸೀನ ಇರುತ್ತೆ, ಹಾಗೆ ಮಾಡಬೇಡಿ. ಈಗಾಗಲೇ ನಿಮ್ಮ ಹತ್ರ ನೋಟ್ ಪುಸ್ತಕಗಳು ಇದ್ದಲ್ಲಿ ಅದು ಮುಗಿದ ಮೇಲೆ ಇದನ್ನು ಬಳಸ್ಕೊಳ್ಳಿ, ಇಲ್ಲ ಈಗಲೇ ಅವಶ್ಯಕತೆ ಇದೆ ಅಂದರೆ ಇದನ್ನೇ ಬಳಸ್ಕೊಳ್ಳಿ. ತುಂಬ ನೀಟಾಗಿ ಇಟ್ಕೊಳ್ಳಿ, ಯಾಕೆಂದರೆ ಪುಸ್ತಕ ಚೆನ್ನಾಗಿದೆ. ನೀವು ಯಾವ ನೋಟ್ಸ್ ಬರೀತೀರೋ ಏಳು ಸಬ್ಜೆಕ್ಟ್ಗಳಲ್ಲಿ ಯಾವುದಾದ್ರೂ ಬರ್ಕೊಳ್ಳಿ. ಒಟ್ಟಿನಲ್ಲಿ ನಿಮ್ಮ ಕಲಿಕೆಗೆ ಪೂರಕವಾಗಿ ನೀಟ್ ಬರೀತೀರೋ, ಹೋಮ್ವರ್ಕ್ ಬರೀತೀರೋ, ಏನಾದರೂ ಬರ್ಕೊಳ್ಳಿ, ಪದಗಳೇ ಬರೀತೀರೋ, ಪಾಠನೇ ಬರೀತೀರೋ, ಅದನ್ನು ತುಂಬ ಅಚ್ಚುಕಟ್ಟಾಗಿ ನಿಮ್ಮ ಕಲಿಕೆಗೆ ಪೂರಕವಾಗಿ ಬಳಸ್ಕೊಳ್ಳಿ. ಹಾಗೆ ಬಳಸ್ಕೊಂಡ್ರೆ ಅವರು ಏನು ದುಡಿಮೆಯಿಂದ ದುಡ್ಡನ್ನು ಕ್ರೋಢೀಕರಿಸಿ ಈ ವಸ್ತುಗಳನ್ನು ತಂದಿಟ್ಟಿದ್ದಾರೆ, ಅದು ಸಾರ್ಥಕವಾಗುತ್ತೆ. ಅವ್ರು ಕೊಟ್ಟಿದ್ದನ್ನು ನಾವು ಹಾಳು ಮಾಡಿಕೊಂಡ್ರೆ, ಬೇಜಾರು ಮಾಡ್ಕೋಬೇಡಿ ಯಾರು, ಹಾಳು ಮಾಡಿಕೊಂಡ್ರೆ ನಮಗೆ ಪಾಪ ಬರುತ್ತೆ ನಿಜವಾಗ್ಲೂ. ಇನ್ನೊಬ್ರು ಕೊಟ್ಟಿದ್ದನ್ನು ಸಂತೋಷವಾಗಿ ಸ್ವೀಕರಿಸಿ ಅದನ್ನು ಅಷ್ಟೇ ಚೆನ್ನಾಗಿ ಬಳಸ್ಕೊಳ್ಳಿ.